ನನಗೂ ಸಹ ಹೀಗೆ ಯಾರೋ ಹೇಳಿದರು, ತೋಟ ಗೇಮೆ ಮಾಡಬಾರ್ದು, ಗೇಮೆ ಮಾಡಲಿಲ್ಲ ಅಂದರೆ ಫಸಲು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಹೇಳಿದರು. ನಾನು ಅವ್ರ ಮಾತು ಕೇಳ್ಬಿಟ್ಟು 2 ವರ್ಷ ಗೇಮೆ ಮಾಡಿರಲಿಲ್ಲ ನಮ್ಮ ತೋಟನ. 2 ವರ್ಷ ಗೇಮೆ ಮಾಡದಿಲ್ಲದ ಇರೋದ್ರಿಂದನ 2 ವರ್ಷದ್ದು ಫಸಲು ಸಹ ನಾನು ಹಾಳು ಮಾಡ್ಕೊಂಡಿದ್ದೀನಿ. ನಮಸ್ಕಾರ ಗೆಳೆಯರೇ, ಇವತ್ತಿನ ದಿನ ತೋಟವನ್ನು ಗೇಮೆ ಮಾಡೋದು ಒಳ್ಳೆಯದಲ್ಲ, ಗಿಡಗಳು ಬೇರು ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇವತ್ತಿನ ದಿನ ನಾನು ನಮ್ಮ ತೋಟನ ಗೇಮೆ ಮಾಡಿದ್ದೀನಿ ನೋಡಿ, ಈ ರೀತಿ ಗೇಮೆ ಮಾಡಿದ್ದೀನಿ. ಇವತ್ತು ನನ್ನ ತೋಟದ ಅನುಭವದ ಪ್ರಕಾರ ಹೇಳಬೇಕು ಅಂದರೆ, ನಾನು ಸುಮಾರು ನನಗೆ ಬುದ್ಧಿ ಬಂದಾಗಿಂದನೂ ಸಹ ನಾನು ಅಡಿಕೆ ಕೃಷಿನ ಮಾಡ್ತಾಯಿದ್ದೀನಿ. ಅಡಿಕೆನೇ ಅವಲಂಬಿಸಿದ್ದೀನಿ ನಾನು. ಅಡಿಕೆ ವ್ಯವಸಾಯವನ್ನು ನಾನು ಬುದ್ಧಿ ಬಂದಾಗಿಂದನೂ ಅಡಿಕೆ ವ್ಯವಸಾಯ ಮಾಡ್ತಾ ಇರೋದ್ರಿಂದನ ನನ್ನ ಅನುಭವದ ಪ್ರಕಾರ ತೋಟನ ಉಳುಮೆ ಮಾಡೋದು ಗಿಡಕ್ಕೆ ತುಂಬ ಒಳ್ಳೆಯದು. ಆದರೆ ಯಾವಾಗ ಗೇಮೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನಗೂ ಸಹ ಹೀಗೆ ಯಾರೋ ಹೇಳಿದರು, ತೋಟ ಗೇಮೆ ಮಾಡಬಾರ್ದು, ಗೇಮೆ ಮಾಡಲಿಲ್ಲ ಅಂದರೆ ಫಸಲು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಹೇಳಿದರು. ನಾನು ಅವ್ರ ಮಾತು ಕೇಳ್ಬಿಟ್ಟು 2 ವರ್ಷ ಗೇಮೆ ಮಾಡಿರಲಿಲ್ಲ ನಮ್ಮ ತೋಟನ. 2 ವರ್ಷ ಗೇಮೆ ಮಾಡದಿಲ್ಲದ ಇರೋದ್ರಿಂದನ 2 ವರ್ಷದ್ದು ಫಸಲು ಸಹ ನಾನು ಹಾಳು ಮಾಡ್ಕೊಂಡಿದ್ದೀನಿ. ಹೀಗಾಗಿ ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂದರೆ, ಗೇಮೆ ಮಾಡೋದ್ರಿಂದನ ಬೇರಿಗೆ ಗಾಳಿ ಪೂರೈಕೆ ಆಗುತ್ತೆ. ಈ ಗಾಳಿಯಲ್ಲೂ ಸಹ ಬೇಕಾದಷ್ಟು ಪೋಷಕಾಂಶಗಳು, ಜೀವಕೋಶಗಳು ಇರ್ತವೆ. ಆ ಗಾಳಿ ಬೇರಿಗೂ ಸಹ ಬೇಕಾಗೋದ್ರಿಂದನ ಬೇರಿಗೆ ಗಾಳಿ ಪೂರೈಕೆ ಆಗುತ್ತೆ. ನಾನು ಯಾವುದೇ ಸಂಶೋಧಕನೂ ಅಲ್ಲ, ನಾನು ಯಾವುದೇ ಸಂಶೋಧನೆಯೂ ಸಹ ಮಾಡಿಲ್ಲ. ನಾನಿವತ್ತಿನ ದಿನ ನನ್ನ ಅನುಭವದ ಪ್ರಕಾರ ನಾನು ಅನುಭವದ ಮಾತನ್ನು ತಿಳಿಸ್ತಾ ಇದ್ದೀನಿ. ನಮಗೊಂದು 6ನೇ ಕ್ಲಾಸ್ನಲ್ಲಿ 7ನೇ ಕ್ಲಾಸಲ್ಲಿ ಒಂದು ಪದ್ಯ ಇತ್ತು, ಮಣ್ಣು ಸುಟ್ಟಷ್ಟು ಹೂಕಾಯಿ ನೊಂದಷ್ಟು ಹೂಫಲ ಅಂತ ಹೇಳ್ಬಿಟ್ಟು ಆ 2 ಲೈನ್ ಇವತ್ತು ನೆನಪಾಗ್ತಿದೆ. ಅದರ ಅರ್ಥ ಏನಪ್ಪ ಅಂದರೆ, ಮಣ್ಣು ಆ ಬಿಸಿಲಿನಲ್ಲಿ ಸುಟ್ಟಷ್ಟು ಸಹ ಅದು ಒಳ್ಳೆಯ ಆರೋಗ್ಯವಾಗಿ ಫಸಲಿಗೆ ಪೋಷಕಾಂಶವನ್ನು ಕೊಡುತ್ತೆ. ಅದೇ ರೀತಿ ತೋಟದಲ್ಲೂ ಸಹ ಪೋಷಕಾಂಶವನ್ನು ಕೊಡುತ್ತೆ.
ಮತ್ತು ಉಳುಮೆ ಮಾಡಿದಾಗ ಬೇರುಗಳು ಕಟ್ಟಾಗ್ತವೆ, ಬೇರು ಕತ್ತರಿಸ್ಬಿಟ್ರೆ ಕೈನೇ ಕತ್ತರಿಸ್ದಂಗೆ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಹೇಳ್ತಿದ್ದಾರೆ. ನೋಡಿ, ಬೇರೆಲ್ಲ ಕಟ್ಟಾಗಿದೆ ಗೇಮೆ ಮಾಡಿರೋದ್ರಿಂದನ. ಇದು ಬೇರಿನಲ್ಲಿ ತುಂತುರು ಬೇರು ಅಂತ ಕರಿತೀವಿ ಇದನ್ನು. ಈ ತುಂತುರು ಬೇರು ಗಿಡದ ಮೇಲ್ಭಾಗದಲ್ಲೇ ಇರ್ತವೆ. ಇವನ್ನ ಕತ್ತರಿಸಿದಷ್ಟು ಇನ್ನೂ ಹೊಸ ಬೇರುಗಳು ಹೊಯ್ಕೊಳ್ತವೆ ಅಂತನ ನಾನು ನಂಬಿದ್ದೀನಿ. ಈ ಗಿಡ ಈಗ ಹೇಗೆ ಸೇದ್ರೆ ತಪ್ಪಿಸೋಕ್ಕೋಸ್ಕರನ ಗಿಡನ ನಾವು ಸವರ್ಬಿಟ್ಟು ಸೆಂದ್ಲು ತಪ್ಪಿಸಿ ಬಿಡ್ತೀವೋ ಬೇರೆ ಗಿಡಗಳ್ನ, ಅದೇ ರೀತಿ ಅಡಿಕೆ ಗಿಡದಲ್ಲಿ ಬೇರನ್ನು ಕತ್ತರಿಸೋದ್ರಿಂದನ ಹೊಸ ಬೇರುಗಳು ಹೊಯ್ಕೊಳ್ತವೆ. ಮತ್ತು ಗೇಮೆ ಮಾಡಿದಾಗ ಮಣ್ಣು ಒಣಗುತ್ತೆ. ಆ ಮೇಲ್ಗಡೆ ಮಣ್ಣು ಒಣಗಿದಾಗ ಎರೆಹುಳುಗಳು ಸಹ ಆ ತೇವಾಂಶವನ್ನು ಹುಡುಕೊಂಡು ಆಳಕ್ಕೆ ಹೋಗ್ತವೆ. ಇದರಿಂದನ ತಾಯಿ ಬೇರಿಗೂ ಸಹ ಗಾಳಿ ಪೂರೈಕೆ ಆಗುತ್ತೆ. ಆ ಎರೆಹುಳಿಂದು ಗೊಬ್ಬರ ಏನಿರುತ್ತೆ ಅದು ತಾಯಿ ಬೇರಿಗೂ ಸಹ ಪೂರೈಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ತೋಟ ಗೇಮೆ ಮಾಡೋದಕ್ಕೂ ಮುಂಚೆ ರೋಗ ಬಿದ್ದು ಎಲ್ಲ ತುಂಬ ಹಾಳಾಗಿತ್ತು. ಇವಾಗೆಲ್ಲ ಗೇಮೆ ಮಾಡಿ 6 ತಿಂಗಳಿಂದ ಎಲ್ಲದೂ ಸಹ ನನ್ನ ಚಾನಲ್ನಲ್ಲಿ ನಾನು ಮಾಡೋ ಎಲ್ಲ ಪ್ರತಿಯೊಂದು ಕೆಲಸದ ಬಗ್ಗೆಯೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನ ಈ ರಿಸಲ್ಟನ್ನು ಸಹ ನಾನು ಮುಂದಿನ ದಿನದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ತೋಟವನ್ನು ಯಾವ ಟೈಮಲ್ಲಿ ಗೇಯ್ಬೇಕಪ್ಪ ಅಂದರೆ ಡಿಸೆಂಬರು, ಜನವರಿ, ಫೆಬ್ರವರಿ ಈ ತಿಂಗಳಲ್ಲಿ ಗೇಮೆ ಮಾಡೋದ್ರಿಂದನ ತೋಟದಲ್ಲಿ ಯಾವುದೇ ಅಡಿಕೆ ಗೊನೆಗಳು ಇರೋದಿಲ್ಲ, ಖಾಲಿಯಾಗಿರುತ್ತೆ. ಮತ್ತು ವಾತಾವರಣ ಸಹ ಕೋಲ್ಡ್ ಆಗಿರೋದ್ರಿಂದನ ನೀರಿನ ಅವಶ್ಯಕತೆ ಕಮ್ಮಿ ಇರುತ್ತೆ. ಅಡಿಕೆ ಗಿಡಕ್ಕೆ ನೀರಿನ ಅವಶ್ಯಕತೆ ಕಡಿಮೆ ಇರುತ್ತೆ. ಈ ತಿಂಗಳಲ್ಲಿ ಹೊಸ್ದಾಗಿ ಗೊನೆ ಹೊಡೆಯೋದಕ್ಕೆ ಗರ್ಭ ಕಟ್ಟುವಂಥ ಟೈಮ್ ಆಗಿರುತ್ತೆ. ಈ ಟೈಮಲ್ಲಿ ಗೇಮೆ ಮಾಡೋದ್ರಿಂದ ಹಳ್ಳುದ್ರೋದಾಗಲಿ, ಇಲ್ಲ ಕಾಯಿ ಹಣ್ಣು ಹೊಡೆಯೋದಾಗಲಿ, ಅಡಿಕೆ ಕಾಯಿ ಹೊಡೆಯೋಂಥ ಸಮಸ್ಯೆಗಳು ಕಂಡುಬರೋಲ್ಲ. ಮತ್ತು ಗೊಬ್ಬರ ಹಾಕೋದಕ್ಕೂ ಎಲ್ಲದಕ್ಕೂ ಸಹ ಸುಲಭ ಆಗುತ್ತೆ. ಹೀಗಾಗಿ ಗೇಮೆ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.